Hello everyone, welcome to my channel. ಇವತ್ತು kset ನೋಟಿಫಿಕೇಷನ್ನ ಬಿಟ್ಟಿದ್ದಾರೆ. ಎಕ್ಸಾಮ್ ಡೇಟ್ ಆಗಿರ್ಬೋದು, ಅಪ್ಲಿಕೇಶನ್ ಅಪ್ಲೈ ಮಾಡೋದಾಗಿರ್ಬೋದು, ಕೊನೆ ದಿನಾಂಕ ಯಾವುದು, ಅರ್ಜಿ ಶುಲ್ಕ ಪಾವತಿ ಮಾಡೋದಕ್ಕೆ ಕೊನೆ ದಿನಾಂಕ ಯಾವುದು, ಹಾಲ್ ಟಿಕೆಟ್ ಯಾವತ್ತು ಬಿಡ್ತಾರೆ, ಪರೀಕ್ಷೆ ದಿನಾಂಕ ಯಾವುದು, ಎಲ್ಲದನ್ನು ಕೂಡ ಬಿಟ್ಟಿದ್ದಾರೆ. ಅದ್ರ ಜೊತೆಯಲ್ಲಿ ಎಷ್ಟು ಸಬ್ಜೆಕ್ಟ್ಗೆ ಅವರು ಪರೀಕ್ಷೆಯನ್ನು ಮಾಡ್ತಾ ಇದ್ದಾರೆ, ಕಂಡಕ್ಟ್ನ ಮಾಡ್ತಾ ಇದ್ದಾರೆ kset ಅನ್ನೋದನ್ನ ಬಗ್ಗೆನೂ ಅವರು ಗಿವನ್ ಮಾಡಿದ್ದಾರೆ ಫ್ರೆಂಡ್ಸ್. ಇದನ್ನು ಕೆ ಎ ಅವರು ಕಂಡಕ್ಟ್ ಮಾಡ್ತಾ ಇದ್ದಾರೆ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ. ಯಾವತ್ತಿದು kset exam ನಡೆಯುತ್ತೆ ಅಂತ ಅವರು ಡೇಟನ್ನು ಕೂಡ ಪ್ರೊವೈಡ್ ಮಾಡಿದ್ದಾರೆ ಫ್ರೆಂಡ್ಸ್. ಯಾವತ್ತು ಅಂದರೆ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ kset ಪ್ರಾಧಿಕಾರದಿಂದ ಏನು ನಡೀತಾ ಇದೆ ಅಂದರೆ ಎಕ್ಸಾಮನ್ನು ನಾವು ಆಯೋಜನೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಯೋ ಯೋ ನಡೆಸೋದಕ್ಕೆ ಯೋಜನೆ ಮಾಡಿದ್ದಾರೆ. ಹಾಗಾದರೆ ಯಾ ಯಾವಾಗ ಅರ್ಜಿಯನ್ನು ಸಲ್ಲಿಸೋದು ಅಂದರೆ ಅರ್ಜಿ ಅರ್ಜಿ ಸಲ್ಲಿಸೋದಕ್ಕೆ ಪ್ರಾರಂಭ ದಿನಾಂಕ ಇಪ್ಪತ್ತೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೇಳು ಇಪ್ಪತ್ತೈದು, ಅಂದರೆ ಈ ತಿಂಗಳು ಇಪ್ಪತ್ತೆಂಟನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಕೊನೆ ದಿನಾಂಕ ಯಾವುದು ಅಂದರೆ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು, ಮುಂದಿನ ತಿಂಗಳು ಹದಿನೆಂಟಕ್ಕೆ, ಅಂದರೆ ಆಗಸ್ಟ್ ಇಪ್ಪತ್ತೆಂಟರಿಂದ ಸ್ಟಾರ್ಟ್ ಆಗಿ ಸೆಪ್ಟೆಂಬರ್ ಹದಿನೆಂಟುವರೆಗೂ ಅರ್ಜಿಯನ್ನು ಸಲ್ಲಿಸ್ಬೋದು ಫ್ರೆಂಡ್ಸ್. ಅದ್ರ ಜೊತೆಯಲ್ಲಿ ಅರ್ಜಿ ಶುಲ್ಕವನ್ನು ಕೂಡ ಪಾವತಿ ಮಾಡೋದಕ್ಕೆ ಕೊನೆ ದಿನಾಂಕ ಯಾವುದು ಅಂದರೆ ಅದ್ರ ನೆಕ್ಸ್ಟ್ ಡೇ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅದ್ರ ಕೊನೆ ದಿನಾಂಕ. ಹಾಲ್ ಟಿಕೆಟ್ನ ಯಾವತ್ತು ಬಿಡುಗಡೆ ಮಾಡ್ತಾರೆ ಅಂದರೆ ಇಪ್ಪತ್ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಿಡುಗಡೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಪರೀಕ್ಷೆ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ಓವರಾಲಾಗಿ ಇಪ್ಪತ್ತೆಂಟನೇ ತಾರೀಕಿಂದ ಸ್ಟಾರ್ಟ್ ಆಗ್ತಾ ಇದೆ, ಇಪ್ಪತ್ತು ಹದಿನೆಂಟನೇ ತಾರೀಕಿಗೆ ಏನು ಅರ್ಜಿ ಕೊನೆ ಆಗ್ತಾ ಇದೆ, ಹತ್ತೊಂಬತ್ತನೇ ತಾರೀಕಿಗೆ ನೀವು ಪಾವತಿ ಮಾಡೋದಕ್ಕೆ ಕೊನೆ ದಿನಾಂಕ. ಹಾಲ್ ಟಿಕೆಟ್ ಬಿಡೋದು ಇಪ್ಪತ್ನಾಲ್ಕು ಹತ್ತಕ್ಕೆ, ಪರೀಕ್ಷೆ ದಿನಾಂಕ ಬಂದ್ಬಿಟ್ಟು ಎರಡು ಹನ್ನೊಂದಕ್ಕೆ. ಈ ಅರ್ಜಿಯನ್ನು ಸಲ್ಲಿಸೋದಕ್ಕೋಸ್ಕರ ಅವರು ಎಲ್ಲಿ ಸಲ್ಲಿಸ್ರಿ ಅಂತ ಹೇಳಿದರೆ ವೆಬ್ಸೈಟು ವೆಬ್ಸೈಟಿಂದು ಕೂಡ ಅವರ ಅಡ್ರೆಸ್ನ ನಮಗೆ ಗಿವನ್ ಮಾಡಿದ್ದಾರೆ, ಇಲ್ಲಿದೆ ನೋಡಿ. ಈ ವೆಬ್ಸೈಟಿಗೆ ಹೋಗಿ ನೀವೇನು ಮಾಡ್ಬೋದು, ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಹೇಳ್ತಾ ಇದ್ದಾರೆ. ಇದ್ರ ಜೊತೆಯಲ್ಲಿ ಅವರು ಏನನ್ನ ಪ್ರೊವೈಡ್ ಮಾಡಿದ್ದಾರೆ ಅಂದರೆ ಯಾರ್ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸ್ಬೋದು ಅಂದರೆ ಟೋಟಲ್ ಎಷ್ಟು ವಿಷಯದಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಅವ್ರು ಅವರೇ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ. ಟೋಟಲ್ ಮೂವತ್ತ್ಮೂರು ವಿಷಯಗಳಲ್ಲಿ ಏನು ಮಾಡ್ತಾ ಇದ್ದಾರೆ ಅವರು ಪರೀಕ್ಷೆಯನ್ನು ನಡೆಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ಸೊ ಹಾಗಿದ್ದಾಗ ಮಿನಿಮಮ್ ಕ್ವಾಲಿಫಿಕೇಷನ್ ಏನಿರಬೇಕು ಅಂದರೆ ಅಂದರೆ ಪಿ ಜಿಯಲ್ಲಿ ಶೇಕಡ ಐವತ್ತೈದು ಪರ್ಸೆಂಟು ಯಾರು ಸಾಮಾನ್ಯ ವರ್ಗದವ್ರು ಪಡೆದಿರಬೇಕು. ಅದೇ S C S T third A third B two A two B P W D ತೃತೀಯ ಲಿಂಗಿಗಳು ಮಿನಿಮಮ್ ಶೇಕಡ ಎಷ್ಟು ಐವತ್ತು ಪರ್ಸೆಂಟಷ್ಟು ಅವರು ಅಂಕಗಳನ್ನು ಪಡೆದಿರಬೇಕು ಅಂತ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್.
ಅದ್ರ ಜೊತೆಯಲ್ಲಿ ಹಾಗಾದರೆ ಇವಾಗ ಇವಾಗ ಜಾಯಿನ್ ಆಗಿರೋರು, ಇವಾಗ ಪ್ರಸ್ತುತವಾಗಿ ವ್ಯಾಸಂಗ ಮಾಡ್ತಿರೋರು, ಸ್ನಾತಕೋತ್ತರ ಪ ಪದವಿ ಮ ವ್ಯಾಸಂಗ ಮಾಡ್ತಿರೋರು ಬರಿಬೋದಾ ಅಂದರೆ ಹೌದು, ಬರಿಬೋದು. ಅವರು ಅವ್ರಿಗೆ ಏನು ರೆಸ್ಟ್ರಿಕ್ಷನ್ ಅಂದರೆ ಅವ್ರು ಎರಡು ವರ್ಷದೊಳಗಡೆ ಅವರು ಇನ್ ಕೇಸ್ ಪಾಸ್ ಆದರು ಅಂದರೆ ಎರಡು ವರ್ಷದೊಳಗಡೆ ಅವರು ಏನು ಸ್ನಾತಕೋತ್ತರ ಪದವಿಯನ್ನು ಮುಗಿಸ್ಕೊಂಡು ಅವ್ರು ಏನು ಮಾಡಬೇಕು, ಸರ್ಟಿಫಿಕೇಟ್ಗಳನ್ನು, ಅವರ ಸ್ನಾತಕೋತ್ತರ ಪದವಿಯ ಸರ್ಟಿಫಿಕೇಟ್ಗಳನ್ನು ಸಬ್ಮಿಟ್ ಮಾಡಿ ಅವರು ಏನು ಸರ್ಟಿಫಿಕೇಟ್ನ ಪಡಿಬೋದು ಫ್ರೆಂಡ್ಸ್. ಸೊ ಮಿನಿಮಮ್ಮು ಏನು ಸಾಮಾನ್ಯ ಅಭ್ಯರ್ಥಿ ಐವತ್ತೈದು ಪರ್ಸೆಂಟ್ ತೆಗ್ದಿರಬೇಕು ಸ್ನಾತಕೋತ್ತರ ಪದವಿಯಲ್ಲಿ. ಅದೇ ಉಳಿದಿರುವಂಥ ಎಲ್ಲ ಕೆಟಗರಿನವ್ರೇನು ಮಿನಿಮಮ್ ಫಿಫ್ಟಿ ಪರ್ಸೆಂಟಷ್ಟು ಅವರು ಪಡೆದಿರಬೇಕು ಅಂಕಗಳನ್ನು ಓವರಾಲಾಗಿ. ವಯೋಮಿತಿ ಇದೆಯಾ? ಇದಕ್ಕೆ ಯಾವುದೇ ಗರಿಷ್ಠ ವಯೋಮಿತಿ ಇಲ್ಲ ಫ್ರೆಂಡ್ಸ್, ಗರಿಷ್ಠ ವಯೋಮಿತಿ ಇಲ್ಲ. ಅದ್ರ ಜೊತೆಯಲ್ಲಿ ಇದರಲ್ಲಿ ಇಂಪಾರ್ಟೆಂಟ್ ಏನಂದರೆ, ಹಾಗಾದರೆ ಪ ಎಷ್ಟು ಪರೀಕ್ಷಾ ಶುಲ್ಕ ಎಷ್ಟು ಅಂತ ನೋಡೋದಾದರೆ, ಪರೀಕ್ಷಾ ಶುಲ್ಕ ಬಂದುಬಿಟ್ಟು ಎಷ್ಟಾಗಿದೆ ಅಂದರೆ ಸಾಮಾನ್ಯ ವರ್ಗ, ಪ್ರವರ್ಗ two A, two B, three A, three B ಮತ್ತು ಹಾಗೂ ಇತರೆ ರಾಜ್ಯದ ಅಭ್ಯರ್ಥಿಗಳಿಗೆ ಎಷ್ಟಿದೆ ಅಂದರೆ ಪರೀಕ್ಷಾ ಶುಲ್ಕ ಒಂದು ಸಾವಿರ ರೂಪಾಯಿ ಇದೆ ಫ್ರೆಂಡ್ಸ್. ಪ್ರವರ್ಗ ಒಂದು, S C, S T, P P W D, ತೃತೀಯ ಲಿಂಗಿ ಅಭ್ಯರ್ಥಿಗಳಿಗೆ ಎಷ್ಟಿದೆ ಅಂದರೆ ಸೆವೆನ್ ಹಂಡ್ರೆಡ್ ರುಪೀಸು ಪರೀಕ್ಷಾ ಶುಲ್ಕ ಇದೆ. ಇದನ್ನು ಆನ್ಲೈನ್ ಮೂಲಕ ಮಾತ್ರ ನಾವೇನು ಮಾಡಬೇಕಾಗಿದೆ, ಪಾವತಿಯನ್ನು ಮಾಡಬೇಕಾಗಿದೆ. ಇದರಲ್ಲಿ ಯಾವುದ್ಯಾವುದಕ್ಕೆ ಪಾವತಿ ಮಾಡೋದಕ್ಕೆ ಅವಕಾಶ ಇಲ್ಲ ಅಂದರೆ money order, demand draft, I P O office challan ಇದನ್ನು ಒಪ್ಪಲ್ಲ. ಓನ್ಲಿ ಆನ್ಲೈನ್ ಮೂಲಕ ನೀವೇನು ಮಾಡಬೇಕಾಗತ್ತೆ, ಪಾವತಿಯನ್ನು ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, ಸಾಮಾನ್ಯ ವರ್ಗ, ಪ್ರವರ್ಗ two A, two B, three A, three B ಮತ್ತು ಇತರೆ ಅಭ್ಯರ್ಥಿಗಳಿಗೆ ಸಾವಿರ ರೂಪಾಯಿ ಏನಾಗಿದೆ ಶುಲ್ಕ ಇದೆ. ಪ್ರವರ್ಗ ಒಂದು, S C, S T, P W D, ತೃತೀಯ ಲಿಂಗಿಗಳಿಗೆ ಎಷ್ಟಿದೆ ಅಂದರೆ ಸೆವೆನ್ ಹಂಡ್ರೆಡ್ ರುಪೀಸು ಅಲ್ಲಿ ಪರೀಕ್ಷಾ ಶುಲ್ಕ ಇದೆ. ಅದ್ರ ಜೊತೆಯಲ್ಲಿ ಇದು ಎಷ್ಟು ಪೇಪರ್ ಇರುತ್ತೆ ಅಂದರೆ ಟೋಟಲ್ಲು ಎರಡು ಪೇಪರ್ನ ನಾವು ನೋಡ್ಬೋದು. ಒಂದು ಪತ್ರಿಕೆ ಒಂದಿರುತ್ತೆ, ಪತ್ರಿಕೆ ಒಂದು ಇದೇನಾಗಿರುತ್ತೆ ಐವತ್ತು ಪ್ರಶ್ನೆ ಇರುತ್ತೆ, ಅದು ಕಡ್ಡಾಯವಾಗಿರುತ್ತೆ. ಪತ್ರಿಕೆ ಎರಡಿರುತ್ತೆ, ಅದು ಟೂ ಏನು ಅಂಕಗಳು ಟೂ ಹಂಡ್ರೆಡ್ ಮಾರ್ಕ್ಸು, ಟೋಟಲ್ ನೂರು ಪ್ರಶ್ನೆ ಇರುತ್ತೆ. ಓವರಾಲಾಗಿ ಹೇಳೋದಾದರೆ ಒಬ್ಬ ಒಬ್ಬರಿಗೆ ನೂರ ಐವತ್ತು ಪ್ರಶ್ನೆಗಳು, ಅದರಲ್ಲಿ ಐವತ್ತು ಪ್ರಶ್ನೆ ಜನರಲ್ ಪೇಪರು, ಐವತ್ತು ಪ್ರಶ್ನೆಗಳಿಗೆ ಇಂಟು ಟೂ ಮಾರ್ಕ್ಸ್ ಅಂದರೆ ಟೋಟಲ್ಲು ಹಂಡ್ರೆಡ್ ಮಾರ್ಕ್ಸು. ಹಂಡ್ರೆಡ್ ಪ್ರಶ್ನೆಗಳಿಗೆ ಇಂಟು ಟೂ ಮಾರ್ಕ್ಸ್ ಅಂದರೆ ಟೂ ಹಂಡ್ರೆಡ್ ಮಾರ್ಕ್ಸು. ಎಲ್ಲ ಕಂಪಲ್ಸರಿ ಕ್ವಶನ್ಸ್ಗಳಾಗಿ ಅಂದರೆ ನೀವು ಬರಿಬೋದು, ಯಾವುದೇ ಚಾಯ್ಸ್ ಇರಲ್ಲ ಇಲ್ಲಿ. ಓವರಾಲಾಗಿ ಈ ಮೂ ಈ ಎರಡು ಪತ್ರಿಕೆನ ಬರೆಯೋದಕ್ಕೆ ಟೋಟಲ್ ಎಷ್ಟು ಅವರ್ನ ಕೊಡ್ತಾ ಇದ್ದಾರೆ ಅವರು, ಮೂರು ಗಂಟೆ ಕೊಡ್ತಾ ಇದ್ದಾರೆ. ಬೆಳಗ್ಗೆ ಹತ್ತರಿಂದ ಒಂದು ಗಂಟೆವರೆಗೂ, ಮಧ್ಯಾಹ್ನ ಒಂದು ಗಂಟೆವರೆಗೂ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಿದ್ದಾರೆ. ಎಷ್ಟನೇ ತಾರೀಕು ಅವ್ರು ಡೇಟನ್ನು ಕೊಟ್ಟಿದ್ದಾರೆ, ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ. ಎಷ್ಟು ಪೇಪರ್ ಇರುತ್ತೆ? ಎರಡು ಪೇಪರ್. ಒಂದು ಜನರಲ್ ಪೇಪರ್ ಇರುತ್ತೆ, ಐವತ್ತು ಕ್ವಶನ್ಸ್ ಇರುತ್ತೆ. ಇನ್ನೊಂದು ಸಬ್ಜೆಕ್ಟು ಪರ್ಟಿಕ್ಯುಲರ್ ಯಾವ ಸ್ಪೆಸಿಫಿಕ್ ಸಬ್ಜೆಕ್ಟ್ ಇರುತ್ತೆ ಆ ಸಬ್ಜೆಕ್ಟ್ ಪೇಪರು ನೂರು ಕ್ವಶನ್ಸ್ಗೆ ಗಿವನ್ ಮಾಡ್ತಾರೆ ಫ್ರೆಂಡ್ಸ್. ಇದ್ರ ಜೊತೆಯಲ್ಲಿ ನಾವು ನೋಡೋದಾದರೆ ಇಲ್ಲಿ ಪರೀಕ್ಷಾ ಪರೀಕ್ಷಾ ಕೇಂದ್ರದ ಬಗ್ಗೆ ತಿಳ್ಕೊಳ್ಳೋಣ. ಪರೀಕ್ಷಾ ಕೇಂದ್ರ ಕೇಂದ್ರಗಳು ಮತ್ತು ಓವರಾಲ್ ಆಗಿ ಜನರಲಲ್ಲಿ ಎರಡು ಪತ್ರಿಕೆಯಲ್ಲಿ ಸೇರಿ ಜನರಲ್ ಅವರು ಎಷ್ಟು ತೆಗ್ದಿರಬೇಕು ಅಂದರೆ ಮಿನಿಮಮ್ ಫಾರ್ಟಿ ಪರ್ಸೆಂಟ್ ತೆಗ್ದಿರಬೇಕು. ಅಂದರೆ ಇವ್ರೇನು ಇವ್ರಿನ್ನೂ ಎಲಿಜಿಬಲ್ ಅಲ್ಲ. ಅಂದರೆ ಇದರಲ್ಲಿ ಮಿನಿಮಮ್ ಫಾರ್ಟಿ ಪರ್ಸೆಂಟ್ ತೆಗೆದು ತೆಗ್ದಿರೋರಲ್ಲಿ ಸ್ಟಾರ್ಟಿಂಗಿಂದ ಸಿಕ್ಸ್ ಪರ್ಸೆಂಟ್ವರೆಗೂ ಮಾತ್ರ ನೋಡಿ ಅವರೇ ಹೇಳ್ತಾ ಇದ್ದಾರೆ, ಸ್ಟಾರ್ಟಿಂಗಿಂದ ಏನು ಸಿಕ್ಸ್ ಪರ್ಸೆಂಟ್ ಅಭ್ಯರ್ಥಿಗಳಿಗೆ ಮಾತ್ರ ಅವ್ರು ಏನು ಮಾಡೋದು, ಟೋಟಲ್ ಅಲಾಟೆಡಲ್ಲಿ ಹಾಜರಾದ ಅಭ್ಯರ್ಥಿಗಳ ಸಿಕ್ಸ್ ಪರ್ಸೆಂಟ್ಗೆ ಮಾತ್ರ ಏನು ಮಾಡೋದು, ಕನ್ಸಿಡರ್ ಮಾಡೋದು. ಅವರಿಗೆ ಸರ್ಟಿಫಿಕೇಟ್ಗಳನ್ನು kset ಪಾಸ್ ಇರೋ ಸರ್ಟಿಫಿಕೇಟ್ಗಳನ್ನು ಇಶ್ಯೂ ಮಾಡ್ತಾ ಹೋಗ್ತಾರೆ ಫ್ರೆಂಡ್ಸ್. ಅದ್ರ ಜೊತೆಯಲ್ಲಿ ನಾವು ನೋಡೋದಾದರೆ ಇದರಲ್ಲಿ ಯಾವ್ಯಾವ ಪರೀಕ್ಷಾ ಕೇಂದ್ರಗಳು ಟೋಟಲ್ಲು ಮೂವತ್ತ್ಮೂರು ವಿಷಯಗಳಿಗೆ ಏನು ಮಾಡ್ತಾ ಇದ್ದಾರೆ ಅವರು ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಯಾರ್ಯಾರಿಗೆ ಯಾವ್ಯಾವ ಭಾಷೆಯಲ್ಲಿ, ಎರಡು ಭಾಷೆಯಲ್ಲಿ ಇರುತ್ತಾ ಒಂದು ಭಾಷೆಯಲ್ಲಿ ಇರುತ್ತಾ ಅನ್ನೋದು ಕೂಡ ಇಂಪಾರ್ಟೆಂಟು. ವಾಣಿಜ್ಯಶಾಸ್ತ್ರ ಅಂದರೆ ಕಾಮರ್ಸ್, ಕಾಮರ್ಸ್ನವರಿಗೆ ಪ್ರಶ್ನೆ ಪತ್ರಿಕೆ ಏನಾಗಿರುತ್ತೆ, ಇಂಗ್ ಇಂಗ್ಲೀಷ್ ಭಾಷೆ ಅಂದರೆ ಆಂಗ್ಲ ಭಾಷೆಯಲ್ಲಿ ಮಾತ್ರ ಇರುತ್ತೆ. ಅವರಿಗೆ ಕನ್ನಡ ಕನ್ನಡದಲ್ಲಿ ಇರೋದಿಲ್ಲ. ಅಂದರೆ ಅದ್ರ ಟ್ರಾನ್ಸ್ಲೇಷನ್ ಕನ್ನಡದಲ್ಲಿ ಫಸ್ಟಿಗೆ ಏನಾಗ್ತಾ ಇತ್ತು ಅಂದರೆ ಕನ್ನಡದಲ್ಲೂ ಇರ್ತಿತ್ತು ಕ್ವಶನ್ಸು, ಇಂಗ್ಲೀಷ್ನಲ್ಲೂ ಕ್ವಶನ್ಸ್ ಇರ್ತಿತ್ತು. ಸೊ ಆದರೆ ಇವಾಗ ಮಾತ್ರ ಏನು ಮಾಡಿದ್ದಾರೆ, ಪ್ರೀವಿಯಸ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಓನ್ಲಿ ವಾಣಿಜ್ಯಶಾಸ್ತ್ರಕ್ಕೆ ಏನಾಗಿದೆ, ಆಂಗ್ಲ ಭಾಷೆಯಲ್ಲಿ ಮಾತ್ರ ಕ್ವಶನ್ಸ್ಗಳು ಗಿವನ್ ಮಾಡ್ತಾಯಿದ್ದಾರೆ. ಕನ್ನಡದವರಿಗೆ ಕನ್ನಡ ಭಾಷೆಯಲ್ಲಿ ಇರುತ್ತೆ. ಅರ್ಥಶಾಸ್ತ್ರ ಕನ್ನಡ ಮತ್ತು ಆಂಗ್ಲ ಭಾಷೆಯಲ್ಲೂ ಕೂಡ ಇರುತ್ತೆ. ಇಂಗ್ಲೀಷ್ನವರಿಗೆ ಆಂಗ್ಲ ಭಾಷೆಯಲ್ಲಿ ಮಾತ್ರ ಇರುತ್ತೆ. ರಾಜ್ಯಶಾಸ್ತ್ರ ಕನ್ನಡ ಮತ್ತು ಆಂಗ್ಲ ಭಾಷೆ, ಇತಿಹಾಸ ಕನ್ನಡ ಆಂಗ್ಲ ಭಾಷೆ, ಸಮಾಜಶಾಸ್ತ್ರ ಕನ್ನಡ ಆಂಗ್ಲ ಭಾಷೆ, ಭೂಗೋಳಶಾಸ್ತ್ರ ಕನ್ನಡ ಮತ್ತು ಆಂಗ್ಲ ಭಾಷೆ, ಹಿಂದಿ ಹಿಂದಿ ಭಾಷೆಯಲ್ಲಿರುತ್ತೆ. ನಿರ್ವಹಣೆ ಮ್ಯಾನೇಜ್ಮೆಂಟು ಕೂಡ ಆಂಗ್ಲ ಭಾಷೆಯಲ್ಲಿ ಮಾತ್ರ ಇರುತ್ತೆ ಫ್ರೆಂಡ್ಸ್. ಅದ್ರ ಜೊತೆ ಶಿಕ್ಷಣ ಶಿಕ್ಷಣ ಕನ್ನಡ ಮತ್ತು ಆಂಗ್ಲ ಭಾಷೆಯಲ್ಲಿರುತ್ತೆ. ಗ್ರಂಥಾಲಯ ಹಾಗೂ ಮಾಹಿತಿ ವಿಜ್ಞಾನ ಆಂಗ್ಲ ಭಾಷೆಯಲ್ಲಿರುತ್ತೆ. ಸಮೂಹ ಸಂವಹನ ಮತ್ತು ಪತ್ರಿಕೋದ್ಯಮ ಕನ್ನಡ ಮತ್ತು ಆಂಗ್ಲ ಭಾಷೆಯಲ್ಲಿರುತ್ತೆ. ಮನೋವಿಜ್ಞಾನ ಕನ್ನಡ ಮತ್ತು ಆಂಗ್ಲ ಭಾಷೆ, ಸಮಾಜ ಕಾರ್ಯ ಕನ್ನಡ ಮತ್ತು ಆಂಗ್ಲ ಭಾಷೆ, ಕಾನೂನು ಆಂಗ್ಲ ಭಾಷೆಯಲ್ಲಿರುತ್ತೆ. ಸಂಸ್ಕೃತ ಸಂಸ್ಕೃತ ಭಾಷೆಯಲ್ಲಿರುತ್ತೆ. ದೈಹಿಕ ಶಿಕ್ಷಣ ಕನ್ನಡ ಮತ್ತು ಆಂಗ್ಲ ಭಾಷೆಯಲ್ಲಿರುತ್ತೆ. ಉರ್ದು ಕನ್ನಡ ಉರ್ದು ಭಾಷೆಯಲ್ಲಿರುತ್ತೆ. ಸಾರ್ವಜನಿಕ ಆಡಳಿತ ಕನ್ನಡ ಮತ್ತು ಆಂಗ್ಲ ಭಾಷೆಯಲ್ಲಿರುತ್ತೆ. ಗಣಕ ವಿಜ್ಞಾನ ಅನ್ವಯಿಕಗಳು, ಭೌತಿಕ ವಿಜ್ಞಾನಗಳು, ಗಣಿತ ವಿಜ್ಞಾನಗಳು, ರಾಸಾಯನಿಕ ವಿಜ್ಞಾನಗಳು, ಜೀವ ವಿಜ್ಞಾನಗಳು, ಪರಿಸರ ವಿಜ್ಞಾನಗಳು, ಗೃಹ ವಿಜ್ಞಾನಗಳು, ವಿದ್ಯುನ್ಮಾನ ವಿಜ್ಞಾನ, ಭೂವಿಜ್ಞಾನ. ಟೋಟಲ್ ಗಣಕ ವಿಜ್ಞಾನದಿಂದ ಭೂವಿಜ್ಞಾನದವರೆಗೂ ಎಲ್ಲ ಪೇಪರ್ಸ್ ಏನಾಗಿದೆ ಆಂಗ್ಲ ಭಾಷೆಯಲ್ಲಿದೆ. ಮಹಿಳಾ ಅಧ್ಯಯನಗಳು ಕನ್ನಡ ಮತ್ತು ಆಂಗ್ಲ ಭಾಷೆ, ಪ್ರದರ್ಶನ ಕಲೆಗಳು ಕನ್ನಡ ಮತ್ತು ಆಂಗ್ಲ ಭಾಷೆ, ಸಂಗೀತ ಕನ್ನಡ ಮತ್ತು ಆಂಗ್ಲ ಭಾಷೆ, ದೃಶ್ಯ ಕಲೆಗಳು ಕನ್ನಡ ಮತ್ತು ಆಂಗ್ಲ ಭಾಷೆಯಲ್ಲಿರುತ್ತೆ ಫ್ರೆಂಡ್ಸು. ಇದರಲ್ಲಿ ನಾವು ನೋಡೋದಾದರೆ ಟೋಟಲ್ಲು ಹಾಗಾದರೆ ಪರೀಕ್ಷಾ ಕೇಂದ್ರಗಳನ್ನು ಕೂಡ ನಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಯಾ ಪರೀಕ್ಷಾ ಕೇಂದ್ರಗಳನ್ನು ಕೂಡ ಅವ್ರು ಕೊಟ್ಟಿದ್ದಾರೆ. ಟೋಟಲ್ ಹನ್ನೊಂದು ಪರೀಕ್ಷಾ ಕೇಂದ್ರಗಳನ್ನು ಅವ್ರು ಗಿವನ್ ಮಾಡಿದ್ದಾರೆ. ಕೇಂದ್ರದ ಹೆಸರು ಯಾವ್ದ್ಯಾವುದು ಅಂದರೆ ಬೆಂಗಳೂರು, ಪರೀಕ್ಷಾ ಕೇಂದ್ರಗಳು ಯಾವ್ದ್ಯಾವ್ದು ಕೊಟ್ಟಿದ್ದಾರೆ ಅಂದರೆ ಬೆಂಗಳೂರು, ಬೆಳಗಾವಿ, ಬಳ್ಳಾರಿ, ವಿಜಾಪುರ ವಿಜಯಪುರ, ದಾವಣಗೆರೆ, ಧಾರವಾಡ, ಕಲಬುರಗಿ, ಮೈಸೂರು, ಶಿವಮೊಗ್ಗ, ತುಮಕೂರು, ಮಂಗಳೂರು. ಇಲ್ಲಿ ಟೋಟಲ್ ಹದಿನೆಂಟು ವಿಷಯಗಳಿಗೆ ಮಾತ್ರನೇ ಹನ್ನೊ ಈ ಹನ್ನೊಂದು ಪರೀಕ್ಷಾ ಕೇಂದ್ರದಲ್ಲಿ ಏನು ಮಾಡ್ತಿದ್ದಾರೆ, ಎಕ್ಸಾಮ್ನ ನಡೆಸ್ತಿದ್ದಾರೆ. ಯಾವ್ದು ಹನ್ನೊಂದು ವಿಷಯ ಅಂದರೆ ವಾಣಿಜ್ಯಶಾಸ್ತ್ರ, ಕನ್ನಡ, ಅರ್ಥಶಾಸ್ತ್ರ, ಇಂಗ್ಲೀಷು, ರಾಜ್ಯಶಾಸ್ತ್ರ, ಇತಿಹಾಸ, ಸಮಾಜಶಾಸ್ತ್ರ, ಹಿಂದಿ, ನಿರ್ವಹಣೆ ಅಂದರೆ ಮ್ಯಾನೇಜ್ಮೆಂಟು, ಶಿಕ್ಷಣ, ಗ್ರಂಥಾಲಯ ಹಾಗೂ ಮಾಹಿತಿ ವಿಜ್ಞಾನ, ಸಮಾಜ ಕಾರ್ಯ, ದೈಹಿಕ ವಿ ಶಿಕ್ಷಣ, ಗಣಕ ವಿಜ್ಞಾನ, ಅನ್ವಯಿಕಗಳು, ಮ ಭೌತಿಕ ವಿಜ್ಞಾನಗಳು, ಗಣಿತ ವಿಜ್ಞಾನಗಳು, ರಾಸಾಯನಿಕ ವಿಜ್ಞಾನಗಳು, ಜೀವವಿಜ್ಞಾನ. ಈ ಹದಿನೆಂಟು ವಿಷಯಗಳಿಗೆ ಈ ಹನ್ನೊಂದು ಪರೀಕ್ಷಾ ಕೇಂದ್ರ ಇದೆಯಲ್ವಾ, ಇಲ್ಲಿ ನಡೆಸ್ತಾ ಇದ್ದಾರೆ. ಆದರೆ ಉಳಿದ ಉಳಿದ ಎಷ್ಟು ಎಷ್ಟು ಅಂದರೆ ಹದಿನೈದು ವಿಷಯಗಳಿಗೆ ಓನ್ಲಿ ನೀವು ಚಾಯ್ಸ್ ಮಾಡಬೇಕಾಗಿರೋದೇ, ತಗೊಳ್ಬೇಕಾಗಿರೋದೇ ಬೆಂಗಳೂರು ಕೇಂದ್ರ. ಉಳಿದಿರುವಂಥ ಹದಿನೆಂಟು ವಿಷಯಗಳಿಗೆ ಅಲ್ಲಿ ಈ ಹನ್ನೊಂದು ಏನು ಪರೀಕ್ಷಾ ಕೇಂದ್ರ ಕೊಟ್ಟಿದ್ದಾರೆ, ಅಲ್ಲಿ ನೀವು ಚಾಯ್ಸ್ ಮಾಡ್ಕೊಬೋದು ಯಾವ ಪರೀಕ್ಷಾ ಕೇಂದ್ರ ಅಂತ. ಆದರೆ ಉಳಿದಂಥ ಹದಿನೈದು ವಿಷಯಗಳು ಮಾತ್ರ ಓನ್ಲಿ ಎಲ್ಲಿ ಕಂಡಕ್ಟ್ ಮಾಡ್ತಾರೆ ಎಕ್ಸಾಮ್ನ ಅಂದರೆ ಬೆಂಗಳೂರು ಕೇಂದ್ರದಲ್ಲಿ ಮಾತ್ರ ಕಂಡಕ್ಟ್ ಮಾಡ್ತಾರೆ. ಯಾವ್ದ್ಯಾವುದು ಅಂದರೆ ಭೂಗೋಳಶಾಸ್ತ್ರ, ಸಮೂಹ ಸಂವಹನ ಪತ್ರಿಕೋದ್ಯಮ, ಮನೋವಿಜ್ಞಾನ, ಕಾನೂನು, ಸಂಸ್ಕೃತ, ಉರ್ದು, ಸಾರ್ವಜನಿಕ ಆಡಳಿತ, ಪರಿಸರ ವಿಜ್ಞಾನ, ಗೃಹ ವಿಜ್ಞಾನ, ವಿದ್ಯುನ್ಮಾನ ವಿಜ್ಞಾನ, ಭೂವಿಜ್ಞಾನ, ಮಹಿಳಾ ಅಧ್ಯಯನ, ಪ್ರದರ್ಶಕ ಕಲೆಗಳು, ಸಂಗೀತ, ದೃಶ್ಯ ಕಲೆಗಳು. ಇದಿಷ್ಟು ಎಲ್ಲಿ ನಡೆಯುತ್ತೆ ಅಂದರೆ ಬೆಂಗಳೂರು ಕೇಂದ್ರದಲ್ಲಿ ಮಾತ್ರ ನಡೆಯುತ್ತೆ ಫ್ರೆಂಡ್ಸು, ಹದಿನೈದು ವಿಷಯಗಳು. ಸೊ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀವು ಪಡಿಬೇಕು ಅಂದರೆ ಅವರೇ ಒಂದು ಡೇಟ್ನ ಕೊಟ್ಟು ಏನು ನಂಬರ್ನ ಪ್ರೊವೈಡ್ ಮಾಡಿದ್ದಾರೆ, ಅದರಲ್ಲಿ ನಾವು ನೋಡ್ಬೋದು ಫ್ರೆಂಡ್ಸ್. ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ನಿಮಗೇನಾದರೂ ಡೌಟ್ಸ್ ಇತ್ತು ಅಂದರೆ ಡೌಟ್ಸ್ನ ನೀವು ಕ್ಲಾರಿಫೈ ಮಾಡ್ಕೊಳ್ಬೋದು. ಇಲ್ಲಿ ಅವ್ರು ಏನು ಮಾಡಿದ್ದಾರೆ, ವೆಬ್ಸೈಟ್, ಇಮೇಲ್, ಜಿಮೇಲ್ ಕೊಟ್ಟಿದ್ದಾರೆ ಮತ್ತು ದೂರವಾಣಿ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ಏನು ಕಾಲ್ ಮಾಡಿ ನಿಮ್ಮ ಡೌಟ್ಸ್ಗಳನ್ನು ಕ್ಲಿಯರ್ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಸೊ ಇದ್ರ ಜೊತೆಯಲ್ಲಿ ನಾನು ಕಾಮರ್ಸ್ ಕಾಮರ್ಸು ನನ್ನ ಕಾಮರ್ಸ್ನಲ್ಲಿ kset ಮತ್ತು ನೆಟ್ಟಿನ ಜ ನೆಟ್ಟನ್ನು ಕೂಡ ನಂದು ಕ್ಲಿಯರ್ ಆಗಿದೆ. ನಾನು ಕಾಮರ್ಸ್ ಪಿ ವೈ ಕ್ಯೂ ಸೀರೀಸ್ನ ಕಂಡಕ್ಟ್ ಮಾಡ್ತಿದ್ದೀನಿ. If you are interested, ನಿಮ್ಗೆ ಇಂಟ್ರೆಸ್ಟ್ ಇದೆ ಅಂದರೆ, ನಿಮಗೆ ಸ್ವಲ್ಪ ಇನ್ಫಾರ್ಮೇಷನ್ನ ತಿಳ್ಕೊಳ್ಬೇಕು ಅಂದರೆ ನನ್ನ ನನ್ನ ಚಾನಲ್ನ ನೀವು ಚೆಕ್ ಮಾಡಿ. ಅದರಲ್ಲಿ kset P Y Q ಸೀರೀಸ್ನ ನಾನು ಮಾಡ್ತಾಯಿದ್ದೀನಿ. Thank you.